ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬೆಂಗಳೂರು ನಗರ ಜಿಲ್ಲಾ ಒಂದು ಪಂಚಾಯಿತಿಯಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿಯ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಅಧಿಸೂಚನೆಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಏಜ್ ಎಷ್ಟಾಗಿರ್ಬೇಕಾಗತ್ತೆ, ಮತ್ತೆ ನಿಮಗೆ ವೇತನ ಶ್ರೇಣಿ ಏನಿರುತ್ತೆ, ನಿಮ್ಮ ಎಜುಕೇಶನ್ ಏನು ಮಾಡಿರ್ಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು, ಇಲ್ಲಿ ನಿಮಗೆ ಬೆಂಗಳೂರು ಅರ್ಬನ್ ಝೆಡ್ ಪಿ ಅಂದ್ರೆ ಜಿಲ್ಲಾ ಪಂಚಾಯತ್ ಏನಿದೆ, ಈ ಒಂದು ಜಿಲ್ಲಾ ಪಂಚಾಯತಲ್ಲಿ ಈ ಒಂದು ಹುದ್ದೆಗಳು ಖಾಲಿ ಇರುವಂತದ್ದು ನೋಡ್ಕೋಬಹುದು. ನಿಮಗೆ ಒಂದು ನೇಮಕಾತಿ ಸಂಸ್ಥೆ ಬಂದು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ ಅಂತ. ನಿಮಗೆ ಟೋಟಲ್ ಆಗಿ ನಿಮಗೆ ಎಷ್ಟು ಹುದ್ದೆಗಳಿದೆ ಅಂದ್ರೆ ನಿಮಗೆ ಐದು ಹುದ್ದೆಗಳು ನಿಮಗೆ ಖಾಲಿ ಇರುವಂತದ್ದು, ಹುದ್ದೆಗಳ ಸಂಖ್ಯೆ ಆಗಿರುತ್ತೆ ಇದು. ನೀವು ಮಾಡಬೇಕಾಗಿರುವಂತ ಜಾಗ, ಉದ್ಯೋಗ ಸ್ಥಳ ಏನಿರುತ್ತೆ ನಿಮಗೆ ಬೆಂಗಳೂರು ನಗರ ಜಿಲ್ಲೆ ಏನಿರುತ್ತೆ, ಈ ಒಂದು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನಿಮಗೆ ಉದ್ಯೋಗದ ಸ್ಥಳ ಇರುವಂತದ್ದಾಗಿರುತ್ತೆ. ಸೊ ನಿಮಗೆ ಹುದ್ದೆಗಳ ವಿವರಗಳು ಯಾವ್ಯಾವ ರೀತಿ ಇರುತ್ತೆ ಅಂತಾನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಜಿಲ್ಲಾ ಎಂ ಐ ಎಸ್ ಕೋರ್ಡಿನೇಟರ್ ಅಂತ ಒಂದು ಹುದ್ದೆಗೆ ಸೆಲೆಕ್ಟ್ ಆಗ್ತಾರೆ. ಅದಾದ್ಮೇಲೆ ನಿಮಗೆ ತಾಂತ್ರಿಕ ಸಹಾಯಕರು ಅಂತ ಎರಡು ಹುದ್ದೆಗಳು ನಿಮಗೆ ಖಾಲಿ ಇರುವಂತದ್ದು. ತಾಂತ್ರಿಕ ಸಹಾಯಕರು ಅರಣ್ಯ ವಿಭಾಗದಲ್ಲಿ ಒಂದು ಹುದ್ದೆಗಳು ಖಾಲಿ ಇರುವಂತದ್ದು. ಜೊತೆಗೆ ತಾಂತ್ರಿಕ ಸಹಾಯಕರು ರೇಷ್ಮೆ ಇಲಾಖೆಯಲ್ಲಿ ಒಂದು ಹುದ್ದೆಗಳು ಖಾಲಿ ಇರುವಂತದ್ದು. ಇದಿಷ್ಟು ನಿಮಗೆ ಯಾವ್ಯಾವ ಹುದ್ದೆಗಳು ಯಾವ್ಯಾವ ಪೋಸ್ಟ್ಗಳಿರುತ್ತೆ ಅನ್ನುವಂಥ ಒಂದು ಸಂಪೂರ್ಣ ವಿವರ ಆಗಿರುತ್ತೆ. ಮತ್ತೆ ಈ ಒಂದು ಹುದ್ದೆಗಳಿಗೆ ನಿಮ್ಮ ಒಂದು ಎಜುಕೇಶನ್ ಏನಾಗಿರ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಜಿಲ್ಲಾ ಎಂ ಐ ಎಸ್ ಕೋರ್ಡಿನೇಟರ್ ಈ ಒಂದು ಹುದ್ದೆಗಳಿಗೆ ನೀವು ಬಿ ಎ ಅಥವಾ ಬಿ ಟೆಕ್ ಪದವಿನ ಪಡೆದುಕೊಂಡಿರ್ಬೇಕಾಗತ್ತೆ. ಅದ್ರ ಜೊತೆಗೆ ಎಂ ಸಿ ಎ ಏನಾದ್ರು ಮಾಡಿತ್ತು ಕಂಪ್ಯೂಟರ್ ಸೈನ್ಸ್ ಅಲ್ಲಿ, ಇದು ಸಹ ನಿಮಗೆ ಅಪ್ಲಿಕಬಲ್ ಆಗ್ತಾ ಇರುತ್ತೆ. ಇನ್ನು ತಾಂತ್ರಿಕ ಸಹಾಯಕರು ಹುದ್ದೆಗಳಿಗೆ ನಿಮಗೆ ಬಿ ಇ ಅಥವಾ ಬಿ ಟೆಕ್ ಒಂದು ಸಿವಿಲ್ ಇಂಜಿನಿಯರಿಂಗ್ ಏನ್ ಮಾಡಿದರೆ ಈ ಒಂದು ಸಿವಿಲ್ ಇಂಜಿನಿಯರ್ ಜೊತೆಗೆ ನಿಮಗೆ ಡಿಪ್ಲೊಮೊ ಇನ್ ಸಿವಿಲ್ ಜೊತೆಗೆ ಕಂಪ್ಯೂಟರ್ ಜ್ಞಾನನೂ ಸಹ ಹೊಂದಿದ್ರು ಈ ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇನ್ನು ಮೂರನೇದು ಬಂದು ತಾಂತ್ರಿಕ ಸಹಾಯಕರು, ಈ ಒಂದು ಹುದ್ದೆಗಳಿಗೆ ನೀವು ಬಿ ಎಸ್ ಸಿನ ಮಾಡಿರ್ಬೇಕಾಗತ್ತೆ. ಮತ್ತೊಂದು ಹುದ್ದೆ ಆಗಿರುವಂಥದ್ದು ತಾಂತ್ರಿಕ ಸಹಾಯಕರು ರೇಷ್ಮೆ ಅಂತ ಏನಿದೆ, ಇಲ್ಲಿ B S C in sericulture ಅಂತ ಏನಿದೆ, ಈ ಒಂದು ಸಿರಿಕಲ್ಚರ್ ಮಾಡಿದ್ರೆ ನೀವು ಈ ಹುದ್ದೆಗಳಿಗೆ ಸಲ್ಲಿಸ್ಕೋಬೋದಾಗಿರುತ್ತೆ. ಇನ್ನು ನಿಮ್ಗೆ ಈ ಹುದ್ದೆಗಳಿಗೆ ವೇತನ ಶ್ರೇಣಿ ಎಷ್ಟಿರುತ್ತೆ ಅಂತಂದ್ರೆ ನೋಡ್ಕೋಬಹುದು. ಎಂ ಐ ಎಸ್ ಕೋರ್ಡಿನೇಟರ್ ಅಂತ ಏನಿದೆ, ಈ ಹುದ್ದೆಗಳಿಗೆ ನಿಮಗೆ ಮೂವತ್ತ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಸ್ಯಾಲ್ರಿ ಇರುವಂತದ್ದು. ತಾಂತ್ರಿಕ ಸಹಾಯಕರಿಗೆ ನಿಮಗೆ ಇಪ್ಪತ್ತಾರು ಸಾವಿರದಿಂದ ಇಪ್ಪತ್ತ ಎಂಟು ಸಾವಿರದ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇನ್ನೊಂದು ತಾಂತ್ರಿಕ ಸಹಾಯಕರು ಅರಣ್ಯ ವಿಭಾಗದಲ್ಲಿ ನಿಮಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸಹ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇನ್ನು ಮತ್ತೊಂದು ತಾಂತ್ರಿಕ ಸಹಾಯಕರು ರೇಷ್ಮೆ ಇಲಾಖೆಯಲ್ಲಿ ನಿಮಗೂ ಸಹ ಇಪ್ಪತ್ತ ಎಂಟು ಸಾವಿರ ರೂಪಾಯಿಗಳು ನಿಮಗೆ ಸಂಬಳ ಸಿಗ್ತಾ ಹೋಗುತ್ತೆ. ಈ ಒಂದು ಹುದ್ದೆಗಳಿಗೆ ಒಂದು ವಯೋಮಿತಿ ಎಷ್ಟಿರ್ಬೇಕಾಗತ್ತೆ ಅಂದ್ರೆ, ನಿಮಗೆ ಬೆಂಗಳೂರು ನಗರ ಜಿಲ್ಲಾ ಒಂದು ಪಂಚಾಯಿತಿಯ ಒಂದು ಅಧಿಸೂಚನೆ ಏನಿದೆ ಇದ್ರ ಪ್ರಕಾರ ನಿಮಗೆ ಅಭ್ಯರ್ಥಿಗೆ ಕನಿಷ್ಠ ಇಪ್ಪತ್ತೊಂದು ವರ್ಷ ಆಗಿರ್ಬೇಕಾಗತ್ತೆ ಹಾಗೂ ಗರಿಷ್ಠ ನಲವತ್ತು ವರ್ಷಗಳನ್ನ ಮೀರಿರಬಾರ್ದು. ಅಂಥವ್ರು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಅರ್ಜಿಗಳನ್ನ ನೀವು ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಅಂತಂದ್ರೆ, ಅಭ್ಯರ್ಥಿಗಳು ಒಂದು ನಿಗದಿಪಡಿಸಿರುವಂಥ ಒಂದು ಅರ್ಜಿ ನಮೂನೆ ಇದೆ, ಅದು ಆಫ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಆ ಅರ್ಜಿನ ನಾನು ನಿಮಗೆ ನಮ್ಮ ಟೆಲಿಗ್ರಾಮ್ ಏನಿದೆ ಈ ಚಾನಲ್ ಕೊಟ್ಟಿರ್ತೀವಿ, ಚೆಕ್ ಮಾಡ್ಕೋಬೋದು. ಅಲ್ಲಿ ಎಲ್ಲಿ ನೀವು ಸಲ್ಲಿಸಬೇಕು ಅಂದ್ರೆ ನಿಮ್ಮ ಸ್ವಯಂ ದೃಢೀಕರಣ ದಾಖಲೆಗಳೊಂದಿಗೆ ನಿಮಗೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಬನಶಂಕರಿ ದೇವಸ್ಥಾನದ ಹತ್ತಿರ ಎಸ್ ಕರಿಯಪ್ಪ ರಸ್ತೆ, Banashankari, Bengaluru five six double zero seven zero ಇವರಿಗೆ ಎರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲು ನೀವು ಪೋಸ್ಟ್ ಮಾಡಬೇಕಾಗತ್ತೆ. ಇದಕ್ಕೆ ನೀವು ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ದಿನಾಂಕ ಮತ್ತೆ ಕೊನೆಯ ದಿನಾಂಕಗಳನ್ನ ನಾನು ತಿಳಿಸ್ಕೊಡ್ತೀನಿ ನೋಡಿ. ಅರ್ಜಿ ಸಲ್ಲಿಸೋದಕ್ಕೆ ನೀವು ಪ್ರಾರಂಭದ ದಿನಾಂಕ ಬಂದು ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ, ಇದು ನಿಮಗೆ ಅರ್ಜಿ ಸ್ಟಾರ್ಟಿಂಗ್ ಡೇಟ್ ಆಗಿರುವಂಥದ್ದು. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ಡೇಟ್ ಅಂದ್ರೆ ಲಾಸ್ಟ್ ಡೇಟ್ ಬಂದು ನಿಮಗೆ ಎರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ, ಈ ಎರಡು ಏಳು ಇಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ಡೇಟ್ ಆಗಿರುವಂಥದ್ದು. ನೀವು ಅಧಿಕೃತ ವೆಬ್ಸೈಟ್ ಏನಾದ್ರು ನೋಡ್ತೀನಿ ಅಂತಂದ್ರೆ ಚೆಕ್ ಮಾಡ್ಕೋಬೋದು. ನಾನು ನಿಮಗೆ ವೆಬ್ಸೈಟ್ ಲಿಂಕ್ ಕೊಡ್ತಾ ಇದ್ದೀನಿ, Z P Bengaluru urban dot Karnataka dot G O V dot in ಅಂತ. ಈ ಒಂದು ವೆಬ್ಸೈಟಿಗೆ ಡೈರೆಕ್ಟಾಗಿ ಹೋಗ್ತು ಅಂತಂದ್ರೆ ನಿಮಗೆ ಅಧಿಸೂಚನೆಯ ಸಂಪೂರ್ಣ ಮಾಹಿತಿನೂ ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರ್ಯಾರೆಲ್ಲ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.